ಹಾಯ್ ಎಲ್ರಿಗೂ, ವೆರಿ ಗುಡ್ ಮಾರ್ನಿಂಗ್, ಶುಭೋದಯ ಎಲ್ರಿಗೂ. ಹೊಸ ವರ್ಷದ ಶುಭಾಶಯಗಳು. Happy new year 2025. ಎಲ್ರಿಗೂ ಒಳ್ಳೆಯದಾಗಲಿ, ಪಾಸಿಟಿವ್ ಆಗಿ ಸಕ್ಸಸ್ ಬರಲಿ, ಒಳ್ಳೆ ರೀತಿಯಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಬನ್ನಿ, ಇದು ಮಾರ್ನಿಂಗ್ ರೂಟೀನ್ ಶುರುವಾಗಿದೆ. ಆಲ್ಮೋಸ್ಟ್ ಬೆಳಗ್ಗೆ 9 ಗಂಟೆ ಆಗ್ತಾಯಿದೆ. ಓಕೆನಾ, ಮನೆ ಮುಂದೆ ಈ ಥರ ತುಂಬ ಬೆಳಕಾಗಿ ಸ್ವಲ್ಪ ಬಿಸಿಲು, ಸೂರ್ಯನ ಕಿರಣ ಕಾಣ್ತಾ ಇದೆ ಅನ್ಕೋತೀನಿ. ನೋಡಿ, ಈ ಥರ ಇದೆ, ಕೂಲಾಗಿದೆ. ಸ್ವಲ್ಪ ಗಾಳಿನೂ ಇದೆ, ಸ್ವಲ್ಪ ಬಿಸಿಲೂ ಇದೆ. ಸೂರ್ಯನ ಬೆಳಕು ಶುರುವಾಗ್ತಾ ಇದೆ. ಮಾರ್ನಿಂಗ್ ರೂಟೀನ್ ಶುರುವಾಗಿದೆ. ಸದ್ಯಕ್ಕೆ ಟಿಫನ್ ಒಂದಾಗಿದೆ, ಇನ್ನೂ ಏನೂ ಮಾಡಿಲ್ಲ. ನೆನ್ನೆನೇ ಸ್ವಲ್ಪ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮನೆಯೆಲ್ಲ ಒರೆಸಿದಾಯ್ತು. ಇವತ್ತು ಒಮ್ಮೆ ಒರೆಸ್ಕೋಬೇಕು. ಹಾಗೆ ಇವತ್ತು ನೀವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏನು ಸ್ಪೆಷಲು? ಕೇಕ್ ಕಟ್ಟಿಂಗು ಮಿಡ್ ನೈಟಲ್ಲಿ ಮಾಡಿದ್ರಾ? ಹಾಗೆ ಕೂಡ ಲಾಸ್ಟ್ ಇಯರ್ ನಿಮ್ಮ ಖುಷಿ ಕ್ಷಣ, ದುಃಖ ಕ್ಷಣ ಏನು ಹಂಚ್ಕೊಳ್ಳಿ, ಸಾಧ್ಯ ಆದರೆ ಇಷ್ಟಪಟ್ಟರೆ. ಪಾತ್ರೆ ಕೂಡ ಎಲ್ಲ ವಾಶ್ ಮಾಡಿದ್ದಾರೆ. ಹಾಗೆ ಕೂಡ ಇದು ಪೂಜೆ ಮೊನ್ನೆದು ಪೂಜೆ ಮಾಡ್ಕೋಬೇಕು ಇನ್ನು ಇವತ್ತಿಂದು. ಹಾಗೆ ಕೂಡ ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ, ವಾಶ್ ಮಾಡಬೇಕು. ಇದೆಲ್ಲ ಬೆಳಗಿದ್ದಾರೆ, ಜೋಡಿಸ್ಕೋಬೇಕು. ಸ್ವಲ್ಪ ನೀರಿರಲಿ ಅಂತ, ಯಾಕಂದರೆ ಕಬೋರ್ಡೆಲ್ಲ. ಹಾಗೆ ಕೂಡ ಚಪಾತಿ ಮಾಡಿದ್ರೆ ಆ್ಯಸ್ ಯೂಶುವಲ್ ಸ್ಲ್ಯಾಬ್ ಮೇಲೆ ಒಂದೊಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ತೀನಿ, ಇಲ್ಲಾಂದರೆ ಈ ಥರ ಮನೆ ರತೋಡಿಲಿ ಇದು ಮಾಡಿದ್ದೀನಿ. ಹಾಗೆ ಕೂಡ ಚಪಾತಿ ಮಾಡ್ಕೊಂಡಿದ್ದೀವಿ ಟಿಫನ್ಗೆ, ನೋಡ್ಬೋದು ಚಪಾತಿ ನೋಡಿ, ಒಂದು ಮುಟ್ಟಕ್ಕೆ ಹೋದರೆ ಇನ್ನೊಂದು ಬೀಳುತ್ತೆ. ಹಾಗೆ ಕೂಡ ಚಪಾತಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಕೂಡ ಇದು ಹೆಸ್ರು ಕಾಳು ಬೇಯಿಸ್ಕೊಂಡು ಅದಕ್ಕೊಂದು ಟೊಮೆಟೊ, ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು, ಉಪ್ಪು, ಸ್ವಲ್ಪ ಎಣ್ಣೆ, ಕುಕ್ಕಿಂಗ್ ಆಯಿಲ್ ಒಂದು ಸ್ಪೂನ್ ಹಾಕ್ಕೊಂಡು ಬೇಗ ಬೇಯಲಿ ಅಂತ ಒಂದು ಚೊಂಬು ನೀರಾಕಿ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಸ್ವಲ್ಪ ಧನಿಯಾ ಪುಡಿ, ಅಚ್ಕಾರದ ಪುಡಿ, ಒಂದೇ ಒಂದು ಚಿಟಿಕೆ ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ತಂಪು ಚಪಾತಿ ಹೀಟಿರೋದ್ರಿಂದ. ಹಾಗೆ ಕೂಡ ಹೆಸ್ರು ಕಾಳು ಪಲ್ಯ, ಬಸ್ಸಾಂಬಾರು, ಉಪ್ಸಾರು ಯೂಶ್ವಲಿ ಮಾಡ್ತೀವಿ. ಇದು ಈ ಥರ ಸ್ವಲ್ಪ ಸಾಗು ಥರ ಮಾಡ್ಕೊಂಡಿದ್ದೀನಿ. ತುಂಬ ತೆಳುವಿಲ್ಲ, ತುಂಬ ಗಟ್ಟಿಲ್ಲ. ಈ ಥರ ಚಪಾತಿಗೆ ತುಂಬ ಚೆನ್ನಾಗಿದೆ. ಇದು ಹೊಸ ವರ್ಷದ್ದು 2025ನೇ ಫಸ್ಟ್ ಡೇ ನ್ಯೂ ಇಯರ್ದು ಟಿಫನ್ ನಮ್ಮನೆ. ಆ್ಯಕ್ಚುಲಿ ನೆನ್ನೆ ನೈಟೇ ಸ್ವಲ್ಪ ಸ್ವೀಟ್ ಮಾಡಿದ್ವಿ, ರಿಲೇಟಿವ್ ಅವರು ಬಂದಿದ್ದರು. ಹಾಗಾಗಿ ಇದು MTR ಪುಳಿಯೋಗರೆದು ಗೊಜ್ಜು. ಹಾಗೆ ಕೂಡ ಇದು ನೈಟೇ ಹೆಸರುಬೇಳೆ ಪಾಯಸ ಮಾಡಿರೋವಂಥದ್ದು. ಸ್ವಲ್ಪ ಇದೆ, ತುಂಬ ತಂಪು ಇದು. ಎದೆ ನೋವಿಗೆ ಎಲ್ಲ ಒಳ್ಳೆಯದು ಹೆಸರುಬೇಳೆ ಪಾಯಸ.
ಕಾಯಿ, ಡ್ರೈ ಫ್ರೂಟ್ಸು ಎಲ್ಲ ನೆನೆಸ್ಬಿಟ್ಟು ರುಬ್ಬಿ, ಗಸಗಸೆ, ಬೇಕಾದ್ರೆ ಒಂಚೂರು ಕಡಲೆ, ಏಲಕ್ಕಿ ಎಲ್ಲ ಹಾಕ್ಕೊಂಡು, ಹೆಸ್ರುಬೇಳೆ ಹುರ್ಕೊಂಡು, ಎಲ್ಲ ತೊಳ್ಕೊಂಡು, ಸ್ವಲ್ಪ ನೀರು ಹಾಕಿ ನೀಟಾಗಿ ಬೇಯಿಸ್ಕೊಂಡು, ಪಾಯಸ ಕೂಡ ಆಗಿದೆ. ನಿನ್ನೆ ನೀವು ಇದು ಹಳೆ ವರ್ಷದ್ದು ಲಾಸ್ಟ್ ಡೇ, ಡಿಸೆಂಬರ್ 31ನೇ. ಹಾಗೆ ಕೂಡ ರೈಸ್ ಕೂಡ ಮಾಡ್ಕೊಂಡಿದ್ವಲ್ಲ, ಪುಳಿಯೋಗರೆ ಸ್ವಲ್ಪ ಇದೆ, ಅದನ್ನು ಒಗ್ಗರಣೆ ಕೂಡ ಹಾಕ್ಕೋಬೇಕು. ಮನೆ ಕೂಡ ವಾಶ್ ಮಾಡ್ಕೋಬೇಕು. ಪಾತ್ರೆ ಸದ್ಯ ಎಲ್ಲ ಮುಗಿದಿದೆ ಆಲ್ಮೋಸ್ಟ್ 80%. ಈ ಥರ ಇದೆ ರೂಟೀನು. ಎಲ್ಲರೂ ಕೇಕ್ ಕಟ್ ಮಾಡಿದ್ರೆ ಹೇಗಿದ್ದೀರಾ? ಎಲ್ರಿಗೂ once again happy new year. ಹಾಗೆ ಕೂಡ ನೆನ್ನೆ ನೈಟ್ ನಾವು ಕೂಡ ಆಲ್ಮೋಸ್ಟ್ ನೈಟ್ 10:30 11 ಗಂಟೆ ಹಂಗೆ ಕೇಕ್ ಕಟ್ ಮಾಡಿದ್ವಿ. ಸಿಂಪಲಾಗಿ, ಐಸ್ ಕೇಕಲ್ಲ, ಮಾಮೂಲಿ ಕೇಕೆ. 10:30ಗೆ, 10:30 11 ಗಂಟೆ ಆಗಿತ್ತು. ತೋರಿಸ್ತೀನಿ ನಾನು ನಿಮಗೆ. ಈ ಥರ ನೋಡಿದ್ರಾ? ಇಷ್ಟು ಕಟ್ ಮಾಡಿ, ಐಸ್ ಕೇಕಲ್ಲ, ಮಾಮೂಲಿ ಕೇಕೆ. ಯಾಕಂದರೆ ಕೋಲ್ಡ್ ಇರೋದ್ರಿಂದ ಐಸ್ ಕೇಕ್ ಬೇಡ. ಇದು ಹನಿ ಫ್ಲೇವರ್ ಇದೆ. ಮೇಲ್ಗಡೆ ಸ್ಟ್ರಾಬೆರಿ, ಒಳಗಡೆ ಹನಿ ಕೇಕ್ ಥರ ಇದೆ ನೋಡಿ, ರೆಡ್ ಕಲರು ಇದೆ. ಸಿಂಪಲಾಗಿ ಇನ್ನೂ ಇದನ್ನು ಸ್ಕೂಲಿಂದ ಬಂದಮೇಲೆ ಕೊಡಬೇಕು. ಸ್ವಲ್ಪ ಒಂದು ಅರ್ಧ ಗಂಟೆ ಮುಂಚೆ ಓಪನ್ ಮಾಡಿ ಎತ್ತಿಟ್ಬಿಟ್ಟು. ಈ ಥರ ಇದೆ. ಪೂಜೆ ಕೂಡ ಮಾಡ್ಕೋಬೇಕು, ಮನೆ ಒರೆಸ್ಬೇಕು, ಕಸ ಗುಡಿಸ್ಬೇಕು, ಆ್ಯಸ್ ಯೂಶುವಲ್ ಎಲ್ಲ ಶುರುವಾಗುತ್ತೆ. ಈ ಥರ ಇತ್ತು. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ? ಕಮೆಂಟ್ ಮಾಡಿ. ಇದೊಂದು ಮಿನಿ ವ್ಲಾಗ್ ಆಗ್ತಾಯಿದೆ, ಓಕೆನಾ? ಮಾರ್ನಿಂಗ್ ಈ ಥರ ಇದೆ. ಮೆಸ್ಸಿ ಕಿಚನ್ ನೋಡ್ಬೋದು. ಎಲ್ಲರ ಮನೇಲೂ ಇದೇ ಥರ ಇರುತ್ತೆ ಬೆಳಗ್ಗೆನೆ ಸ್ಕೂಲ್ ಕಳಿಸೋವರೆಗೂ. ಇವಾಗೆಲ್ಲ ಕ್ಲೀನ್ ಮಾಡ್ಕೋತೀನಿ ಫಟಾಫಟ್ ಅಂತ. ಸದ್ಯ ಪಾತ್ರೆ ಮುಗ್ದಿದೆ. ಎಲ್ರಿಗೂ thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಕಹಿ ಹೋಗಲಿ, ಸಿಹಿ ಬರಲಿ. ಕಹಿ ಸ್ವಲ್ಪ ಇರಲಿ, ಸಿಹಿ ಜಾಸ್ತಿ ಇರಲಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು 2025. Bye bye, take care. ಯಾರೆಲ್ಲ ಹೊಸ್ದಾಗಿ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, bye bye, take care. ಧನ್ಯವಾದಗಳು ಪ್ರತಿಯೊಬ್ಬರಿಗೂ. Thank you.